ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಎಲ್ರಿಗೂ ಇಷ್ಟ ಆಗುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಜೊತೆ ಬಂದಿದ್ದೀನಿ. ಅದ್ಯಾವುದಪ್ಪ ಅಂದರೆ ದೋಸೆ. ಸಾಮಾನ್ಯವಾಗಿ ದೋಸೆ ಎಲ್ರಿಗೂ ಇಷ್ಟ ಆಗುತ್ತೆ. ಬೆಳಗ್ಗೆ ಟೈಮು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಜೊತೆಗೆ ಕ್ರಿಸ್ಪಿಯಾಗಿರುವಂಥ ರೋಸ್ಟ್ ಆಗಿರುವಂಥ ದೋಸೆ ಮಾಡಿಕೊಟ್ರೆ ಯಾರಿಗೆ ಇಷ್ಟ ಆಗೋದಿಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಈ ರೀತಿ ಪರ್ಫೆಕ್ಟಾಗಿರುವಂಥ ದೋಸೆ ಮಾಡಬೇಕು ಅಂದರೆ ಹದವಾಗಿರುವಂಥ ದೋಸೆ ಹಿಟ್ಟು ರೆಡಿ ಮಾಡ್ಕೋಬೇಕು ಮೊದಲಿಗೆ. ಏಕೆಂದರೆ ದೋಸೆ ಹಿಟ್ಟು ಕರೆಕ್ಟಾಗಿದ್ದರೆ ಯಾರು ಬೇಕಾದರೂ ಕ್ರಿಸ್ಪಿಯಾಗಿ ರೋಸ್ಟಾಗಿ ಈ ರೀತಿ ದೋಸೆನ ಮಾಡ್ಕೋಬೋದು. ಈಗ ಈ ದೋಸೆ ಮಾಡೋದಕ್ಕೆ ಹದವಾಗಿ ಹೇಗೆ ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈಗ ನಾನೊಂದು ಪಾತ್ರೆಗೆ ಎರಡು ಕಪ್ನಷ್ಟು ಅಕ್ಕಿನ ತೊಗೊತಾ ಇದ್ದೀನಿ. ನಾನಿಲ್ಲಿ ದೋಸೆ ಅಕ್ಕಿನ ತೊಗೊತಾ ಇದ್ದೀನಿ. ಆದಷ್ಟು ದೋಸೆ ಅಕ್ಕಿನೇ ಬಳಸಿದ್ರೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ನಾರ್ಮಲ್ ಅಕ್ಕಿ ಕೂಡ ಬಳಸ್ಕೋಬೋದು, ಪರವಾಗಿಲ್ಲ. ಈಗ ಇದನ್ನ ನಾನಿಲ್ಲಿ ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ. ಅಂದರೆ ಪಾವು ಅಳತೆಯಲ್ಲಿ ಎರಡು ಪಾವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿನ ನೀಟಾಗಿ ನೀರಲ್ಲಿ ಒಂದೆರಡು ಬಾರಿ ತೊಳೆದು ನೆನೆಯೋದಕ್ಕಿಡಬೇಕು. ಒಂದು ಐದರಿಂದ ಆರು ಗಂಟೆಗಳ ಕಾಲ ಅಕ್ಕಿ ಚೆನ್ನಾಗಿ ನೆನಿಬೇಕು. ಅದಕ್ಕೋಸ್ಕರ ನಾವು ಬೆಳಗ್ಗೆ ದೋಸೆ ಮಾಡೋದಾದರೆ ಇವತ್ತಿನ ಮಧ್ಯಾಹ್ನ ದೋಸೆ ಅಕ್ಕಿನ ನೆನೆಸಿಟ್ಟು ನೈಟ್ ರುಬ್ಬಿಟ್ರೆ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಅಕ್ಕಿ ಜೊತೆಗೆ ಇನ್ನೊಂದು ಬಟ್ಲಿಗೆ ನಾನಿಲ್ಲಿ ಕಾಲು ಕಪ್ಪಲ್ಲಿ ಮುಕ್ಕಾಲು ಭಾಗದಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಜೊತೆಗೆ ಅದೇ ಕಪ್ ಅಳತೆಯಲ್ಲಿ ಹೆಸರುಬೇಳೆ ಅಂದರೆ ಮುಕ್ಕಾಲು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಈಗ ಒಂದು ಟೇಬಲ್ ಸ್ಪೂನ್ನಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನೀರಲ್ಲಿ ನೆನೆಸ್ಬೇಕು. ಈ ಹದದಲ್ಲಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ದೋಸೆ. ನೋಡಿ, ನಾನೀಗ ಎರಡು ಪಾವು ಅಕ್ಕಿಗೆ ಇಷ್ಟು ಕಾಳುಗಳನ್ನ ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ತೊಳೆದು ಇದನ್ನು ಕೂಡ ಐದರಿಂದ ಆರು ಗಂಟೆಗಳ ಕಾಲ ನೆನೆಯೋದಕ್ಕಿಡೋಣ. ಈಗ ಇದ್ರ ಜೊತೆಗೆ ಸ್ವಲ್ಪ ಅವಲಕ್ಕಿ ಕೂಡ ಎತ್ತಿಡೋಣ. ನಾವಿಲ್ಲಿ ರುಬ್ಬೋದು ಒಂದು ಅರ್ಧ ಗಂಟೆಗೆ ಮುಂಚೆ ನೆನೆಸಿದ್ರೆ ಸಾಕಾಗುತ್ತೆ. ನಾನು ಕಾಳುಗಳು ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿನ ತೆಗೆದಿಡ್ತಾ ಇದ್ದೀನಿ. ಈಗ ಇದನ್ನು ರುಬ್ಬೋದು ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿದ್ರೆ ಸಾಕಾಗುತ್ತೆ. ಈಗ ಒಂದು ಐದರಿಂದ ಆರು ಗಂಟೆಗಳ ಕಾಲ ಆಗಿದೆ. ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ ನೋಡಿ. ಈಗ ಕಾಳುಗಳು ಕೂಡ ಚೆನ್ನಾಗಿ ನೆಂದಿದೆ. ಮಿನಿಮಮ್ ಒಂದು ಐದರಿಂದ ಆರು ಗಂಟೆಗಳ ಕಾಲ ಅಂತೂ ಚೆನ್ನಾಗಿ ನೆನೆಸಲೇಬೇಕು ಇದನ್ನೆಲ್ಲ. ನೋಡಿ, ಈಗ ಒಂದು ಅರ್ಧ ಗಂಟೆಗೆ ಮುಂಚೆ ಅವಲಕ್ಕಿ ಕೂಡ ನೆನೆಸಿಟ್ಟಿದ್ದೆ, ಅದು ಕೂಡ ಚೆನ್ನಾಗಿ ನೆಂದಿದೆ. ಈಗ ನಾನು ಒಂದು ಮಿಕ್ಸಿ ಜಾರ್ನ ತಗೊಂಡು ಮೊದಲಿಗೆ ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ ನೆನೆಸಿದ್ನಲ್ಲ ಆ ಕಾಳುಗಳನ್ನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಮೊದಲಿಗೆ ಕಾಳುಗಳನ್ನ ರುಬ್ಕೊಂಡ್ರೆ ಚೆನ್ನಾಗಿ ನುಣ್ಣಗೆ ಸವಿಯೋದು ಗೊತ್ತಾಗುತ್ತೆ ನಮಗೆ. ಈಗ ನೋಡಿ, ಈಗ ನೈಸಾಗಿ ರುಬ್ಕೊಂಡಿದ್ದೀನಿ. ಈಗ ಇದನ್ನೊಂದು ಪಾತ್ರೆಗೆ ಹಾಕೊಳ್ಳೋಣ. ಇದ್ರ ಜೊತೆಗೆ ನಾನು ಈಗ ಅಕ್ಕಿ ಮತ್ತು ಅವಲಕ್ಕಿ ನೆನೆಸಿದ್ನಲ್ಲ ಅದನ್ನು ಹಾಕಿ ರುಬ್ಕೊತೀನಿ. ನೋಡಿ, ಅಕ್ಕಿ ಮತ್ತು ಅವಲಕ್ಕಿನ ಮಿಕ್ಸ್ ಮಾಡಿ ರುಬ್ತಾ ಇದ್ದೀನಿ. ಈಗ ಸ್ವಲ್ಪನೇ ನೀರು ಹಾಕ್ಕೊಂಡು ದೋಸೆ ಹಿಟ್ಟನ್ನು ಅದಕ್ಕೆ ನೈಸಾಗಿ ರುಬ್ಕೋಬೇಕು.
ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೊಂಡು ನಾವು ದೋಸೆ ಮಾಡಿಕೊಂಡ್ರೆ ಕಾಳುಗಳೆಲ್ಲ ಹಾಕೊಳ್ಳೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ ಕೂಡ. ಇದೇ ರೀತಿ ನಾನು ಅಕ್ಕಿ ಮತ್ತು ಅವಲಕ್ಕಿನ ಇನ್ನೂ ಒಂದರಿಂದ ಎರಡು ಬಾರಿ ನುಣ್ಣಗೆ ರುಬ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಹದದಲ್ಲಿ ಕರೆಕ್ಟ್ ಅಳತೆಯಲ್ಲಿ ದೋಸೆ ಹಿಟ್ಟನ್ನ ರೆಡಿ ಮಾಡಿಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ ದೋಸೆ ರೆಡಿ ಆಗುತ್ತೆ. ನಾವು ಸ್ಪಾಂಜಿಯಾಗಿ ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಕ್ರಿಸ್ಪಿಯಾಗಿ ರೋಸ್ಟಾಗಿ ಕೂಡ ಈ ದೋಸೆನ ರೆಡಿ ಮಾಡ್ಕೋಬೋದು. ಈಗ ಹಿಟ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚಳಿಗಾಲ ಆಗೋ ಆಗಿದ್ದರೆ ದಯವಿಟ್ಟು ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಬೇಸಿಗೆ ಆದರೆ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರು ಕೂಡ ಚೆನ್ನಾಗಿ ಉದುಗ್ ಬರುತ್ತೆ. ಚಳಿಗಾಲದಲ್ಲಿ ಅಷ್ಟು ಬೇಗ ಉದುಗ್ ಬರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನೇ ಬಳಸ್ತಾ ಇದ್ದೀನಿ. ನೈಟೇ ನಾವು ರುಬ್ಬಿಡೋದ್ರಿಂದ ಕಲ್ಲುಪ್ಪನ್ನು ಹಾಕಿದ್ರೆ ಚೆನ್ನಾಗಿ ಕರ್ಕೊಳ್ಳುತ್ತೆ ಬೆಳಗ್ಗೆ ಅಷ್ಟರಲ್ಲಿ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಉಪ್ಪನ್ನು ಹಾಕಿ ಈಗ ಎತ್ತಿಡ್ತಾ ಇದ್ದೀನಿ. ನಾವಿಲ್ಲಿ ಚಳಿಗಾಲ ಆದಾಗ ಸ್ವಲ್ಪ ಒಂದು ಸ್ವಲ್ಪ ಬಿ ಚೆನ್ನಾಗಿ ಉದುಗ್ ಬರಬೇಕು ಅಂದರೆ ಒಂದು ಸಣ್ಣ ಟಿಪ್ಸ್ ಹೇಳ್ತೀನಿ ನೋಡಿ. ಅಡುಗೆ ಎಲ್ಲ ಆದಮೇಲೆ ಸ್ಟವ್ ಸ್ವಲ್ಪ ಬಿಸಿ ಇರುತ್ತಲ್ಲ, ಆ ಬಿಸಿ ಕಾವಿಗೆ ಮೇಲೆ ಇಟ್ಟರೆ ಚೆನ್ನಾಗಿ ಉದುಗ್ ಬರುತ್ತೆ. ಬೇಸಿಗೆಲಾದರೆ ಆ ರೀತಿ ಮಾಡೋ ಅವಶ್ಯಕತೆ ಇಲ್ಲ, ಅದು ಆರಾಮಾಗಿ ಅದೇ ಫರ್ಮೆಂಟೇಷನ್ ಆಗುತ್ತೆ. ನೋಡಿ, ಈಗ ನಾರ್ಮಲಾಗಿ ಸ್ವಲ್ಪನೇ ಚೆನ್ನಾಗಿ ಉದುಗ್ ಬಂದಿದೆ. ಸಾಮಾನ್ಯವಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಜಾಸ್ತಿ ಹುಳಿ ಬಂದರೂ ಕೂಡ ದೋಸೆ, ಇಡ್ಲಿ, ಸಂಪ್ಳಗಳು ಅಷ್ಟು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಇಷ್ಟಿದ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ನಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ಸಕ್ಕರೆ ಆ್ಯಡ್ ಮಾಡಿ ದೋಸೆ ಮಾಡೋದ್ರಿಂದ ತುಂಬ ರೋಸ್ಟಾಗಿ ಚೆನ್ನಾಗಿ ಬರುತ್ತೆ ದೋಸೆ ಕೂಡ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಬ್ಬಿಣ ತವದ ಮೇಲೆ ನಾನು ದೋಸೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಬ್ಬಿಣದ ಹೆಂಚನ್ನೇ ಬಳಸಿ ದೋಸೆ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನ್ ಸ್ಟಿಕ್ ತವಾದಲ್ಲಿ ಮಾಡಿದ್ರೆ ಇನ್ನೂ ಕ್ರಿಸ್ಪಿಯಾಗಿ ರೋಸ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ನಾನ್ ಸ್ಟಿಕ್ ತವಾನ ಅವಾಯ್ಡ್ ಮಾಡ್ತೀನಿ. ಆದಷ್ಟು ಕಬ್ಬಿಣದ ಹೆಂಚನ್ನೇ ಬಳಸೋಣ. ಆರೋಗ್ಯ ದೃಷ್ಟಿಯಿಂದ ಸಲುವಾಗಿ ನಾನು ಕಬ್ಬಿಣದ ಹೆಂಚಲ್ಲೇ ದೋಸೆ, ಚಪಾತಿ, ರೊಟ್ಟಿ ಎಲ್ಲ ಮಾಡೋದು. ನಮ್ಮ ದೇಹಕ್ಕೆ ಕಬ್ಬಿಣನೂ ಸೇರುತ್ತೆ ಮತ್ತು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದರಿಂದ ಇದೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಈಗ ದೋಸೆ ಎಷ್ಟು ತೆಳುವಾಗಿ ಪೇಪರ್ ಥರ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ತೆಳುವಾಗಿ ಬೇಕಾದರೂ ಮಾಡ್ಕೋಬೋದು, ಎಲ್ಲೂ ಹರಿಯೋದಾಗಲಿ ಕೀಳೋದಾಗಲಿ ಆಗೋದಿಲ್ಲ ದೋಸೆ. ಮತ್ತು ಸ್ಪಾಂಜಿಯಾಗಿ ಕೂಡ ಹಾಕೋಬೋದು ಈ ದೋಸೆ ಹಿಟ್ಟಲ್ಲಿ. ತುಂಬಾ ಸಾಫ್ಟಾಗಿರುತ್ತೆ, ಹತ್ತಿ ಥರ ಬರುತ್ತೆ ದೋಸೆ. ಎಷ್ಟು ಸ್ಪಾಂಜಿಯಾಗಿ ಬರುತ್ತೆ ಅಂದರೆ ತಿಂತಾ ಇದ್ದರೆ ಬಾಯಲ್ಲಿ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ನೀವು ಮನೆಯಲ್ಲಿ ಈ ರೀತಿ ಕರೆಕ್ಟ್ ಅಳತೆಯಲ್ಲಿ ದೋಸೆ ಹಿಟ್ಟನ್ನು ರೆಡಿ ಮಾಡಿಕೊಂಡು ದೋಸೆನ ಮಾಡಿಕೊಂಡು ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಅದರಲ್ಲಿ ನಾನು ಆಗಲೇ ಹೇಳ್ದಾಗೆ ದೋಸೆ ರುಚಿಯಾಗಿರಬೇಕು, ಹದವಾಗಿರಬೇಕು ಅಂದರೆ ಮೇಯ್ನ್ ಮುಖ್ಯವಾಗಿ ದೋಸೆ ಹಿಟ್ಟು ಹದ ಕರೆಕ್ಟಾಗಿರಬೇಕು. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.